ಬಾಲ ಪ್ರತಿಭೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಕಡ್ಸಿಘಟ್ಟ ಗ್ರಾಮದ ಶ್ರೀಮತಿ ಮೇಘನಾ ಮತ್ತು ಶ್ರೀ ಚನ್ನಮೂರ್ತಿ ಅವರ ಇಬ್ಬರ ಪುತ್ರಿಯರಲ್ಲಿ ಹಿರಿಯವಳಾದ ಒಂಬತ್ತು ವರ್ಷದ ಚಿನ್ಮಯಿ ಚಿರಂಜೀವಿ ವೈನವಿ ನಮ್ಮ ಸನಾತನ ಧರ್ಮ, ಹಿಂದೂ ಸಂಸ್ಕೃತಿಯ ಅಪ್ಪಟ ಪ್ರತಿಭೆ. ಈ ಬಾಲಕಿ ತನ್ನ ಐದನೇ ವಯಸ್ಸಿಗೆ ಶ್ರೀಮದ್ ಭಗವದ್ಗೀತೆಯ ಎಲ್ಲ ಹದಿನೆಂಟು ಅಧ್ಯಾಯಗಳ ಏಳು ನೂರು ಶ್ಲೋಕಗಳನ್ನು ಸಂಪೂರ್ಣ ಸ್ಪಷ್ಟವಾಗಿ ಕಂಠಸ್ಥ ಮಾಡಿಕೊಂಡಿದ್ದು, ಅದಲ್ಲದೆ ಸನಾತನ ಹಿಂದೂ ಸಂಸ್ಕೃತಿಯ ಇನ್ನಿತರೆ ಶ್ಲೋಕಗಳು, ಸ್ತೋತ್ರಗಳು, ದೇವರ ನಾಮಗಳನ್ನು ಸಹ ಕಲಿತಿರುವ ಪರಿ ಒಂದು ಸೋಜಿಗವೇ ಸರಿ. ಪ್ರಸ್ತುತ ಬೆಂಗಳೂರು ಮಲ್ಲೇಶ್ವರದ ಕ್ಲೂನಿ ಕಾನ್ವೆಂಟ್ ಹೈಸ್ಕೂಲ್ನಲ್ಲಿ ಮೂರನೇ ತರಗತಿಯ ವಿದ್ಯಾರ್ಥಿನಿ. ಈ ಬಾಲಕಿ ಇಸವಿ ಎರಡ್ ಸಾವಿರದ ಇಪ್ಪತ್ತರಿಂದ ಈ ತನಕ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಸಹಿತ ಹಲವಾರು ಶೈಕ್ಷಣಿಕ ಸಂಸ್ಥೆಗಳು ಹಾಗೂ ಧಾರ್ಮಿಕ ಮಠ ಮಾನ್ಯಗಳ ವೇದಿಕೆಗಳಲ್ಲಿ ತನ್ನ ಕಲಿಕಾ ಸಾಮರ್ಥ್ಯವನ್ನು ಸಾಬೀತುಪಡಿಸಿ ಗಣ್ಯರ ಪ್ರಶಂಸೆಗೆ ಪಾತ್ರಳಾಗಿದ್ದಾಳೆ ಎಂಬುದು ಹೆಮ್ಮೆಯ ಸಂಗತಿ. ನವೆಂಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತೆರಡರಂದು ಈ ಅಸಾಧಾರಣ ಪ್ರತಿಭೆಯನ್ನು ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೆಂಗಳೂರು ನಗರ ಜಿಲ್ಲೆ ವತಿಯಿಂದ ನಾವೀನ್ಯತಾ ಹಾಗೂ ತಾತ್ವಿಕ ವಿಭಾಗದ ಅಡಿ ನಗದು ಹಾಗೂ ಪ್ರೋತ್ಸಾಹದ ಪ್ರೋತ್ಸಾಹಧನ ಸಹಿತ ಕೆಳದಿ ಚೆನ್ನಮ್ಮ ಬಾಲ ಪುರಸ್ಕಾರ ನೀಡಿ ಗೌರವಿಸಲ ಗೌರವಿಸಲಾಗಿದೆ. ಜನವರಿ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಐದು ನಿಮಿಷಗಳಲ್ಲಿ ಭಗವದ್ಗೀತೆಯ ಮೂರು ಅಧ್ಯಾಯಗಳ ಅರವತ್ತು ಶ್ಲೋಕಗಳನ್ನು ಸ್ಫುಟವಾಗಿ ಶರವೇಗದಲ್ಲಿ ಪಡಿಸಿ ಆ, ಉಚ್ಚರಿಸಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಗೌರವ ಪಡೆದುಕೊಂಡಿದ್ದಾಳೆ. ಈ ಪ್ರತಿಭೆಗೆ ಜೋರು ಚಪ್ಪಾಳೆ ಬರಲಿ. ಮಾರ್ಚ್ ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು ತನ್ನ ಅದ್ಭುತ ಜ್ಞಾನ ಹಾಗೂ ನೆನಪಿನ ಶಕ್ತಿಯಿಂದ ಹಲವು ರೀತಿಯ ವಿಶಿಷ್ಟ ಕಲಿಕಾ ಸಾಮರ್ಥ್ಯಕ್ಕೆ Karnataka Achievers Book of Records ಸಾಧನೆಗೈದಿದ್ದಾಳೆ. October ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಗವದ್ಗೀತೆಗಾಗಿ, ಅಕ್ಟೋಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಗ್ಗಿ ಪುಸ್ತಕಕ್ಕಾಗಿ, ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯೋಗ ಯೋಗಕ್ಕಾಗಿ ಹಲವಾರು ಆ, ಪ್ರತಿಭೆಗಳನ್ನು ಮೈಗೂಡಿಸಿಕೊಂಡಿರುವ ಕುಮಾರಿ ವೈನವಿ ಈಗ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸುತ್ತಾಳೆ.
ಹರಿ ಓಂ. ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್, ಜೈ ಶ್ರೀ ಚಾಮುಂಡಿ ಮಾತಾ. ವಿಶ್ವವಿಖ್ಯಾತ ದಸರಾ ಮಹೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದ ವೇದಿಕೆಯ ಮೇಲೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಗಣ್ಯ ಅಭ್ಯಾಗತರು, ಪೂಜ್ಯ ಗುರು ಹಿರಿಯರು ಹಾಗೂ ಸ್ನೇಹಿತರೆಲ್ಲರಿಗೂ ವೈನವಿ ಬಿಸಿ ಮಾಡುವ ಪ್ರೀತಿಪೂರ್ವಕ ಪ್ರಣಾಮಗಳು. ಮೊದಲಿಗೆ ಇಲ್ಲಿ ಉಪಸ್ಥಿತರಿರುವ ಎಲ್ಲ ನಾಗರಿಕರಿಗೂ, ವಿಶೇಷವಾಗಿ ಮೈಸೂರಿನ ಜನತೆಗೆಲ್ಲ ದಸರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಹಬ್ಬ ದಸರಾ ಮಹೋತ್ಸವದಲ್ಲಿ ತಾಯಿ ಚಾಮುಂಡಿ ದೇವಿಯ ಪ್ರಾರ್ಥನೆಯಿಂದ ಪ್ರಾರಂಭಿಸಿ ಗಜ ಪಡೆಗಳ ಮೆರವಣಿಗೆ ಹಾಗೂ ಮುಖ್ಯವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಎಲ್ಲಾ ಜಿಲ್ಲೆಗಳಿಂದ ಆಗಮಿಸಿರುವ ವಿವಿಧ ರೀತಿಯ ಕಲೆಗಳಲ್ಲಿ ಪ್ರತಿಭೆಯನ್ನು ಹೊಂದಿರುವಂತಹ ಪ್ರತಿಭೆಗಳಿಗೆ ಅವರವರ ಕೌಶಲ್ಯವನ್ನು ಪ್ರದರ್ಶಿಸಲು ಇದೊಂದು ಸುವರ್ಣಾವಕಾಶ. ಮಕ್ಕಳಿಗಾಗಿ ಏರ್ಪಡಿಸಿರುವ ವಿಶ್ವವಿಖ್ಯಾತ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾನೂ ಸಹ ಭಾಗವಹಿಸುತ್ತಿರುವುದು ನನಗೆ ಬಹಳ ಖುಷಿ ತಂದಿದೆ. ಹಾಗಾಗಿ ಈ ಸುಸಂದರ್ಭದಲ್ಲಿ ಮೊದಲಿಗೆ ಗಣೇಶನನ್ನು ಪ್ರಾರ್ಥಿಸುತ್ತಾ ಶ್ರೀಮದ್ ಭಗವದ್ಗೀತಾ ಶ್ಲೋಕ ಪಠಣ ಹಾಗೂ ವಚನ ವಾಚನ ಮಾಡಲಿದ್ದೇನೆ. ಗಣೇಶನ ಪ್ರಾರ್ಥನಾ ಗೀತೆ. ಗಜವದನ ಪಾಲಿಸೋ ಲಾಲಿಸೋ, ಗಜವದನ ಪಾಲಿಸೋ ಲಾಲಿಸೋ, ತ್ರಿಜಗದೊಡೆಯ ಶ್ರೀ ಭುಜಗಭೂಷಣ, ತ್ರಿಜಗದೊಡೆಯ ಶ್ರೀ ಭುಜಗಭೂಷಣ, ಗಜವದನ ಪಾಲಿಸೋ ಲಾಲಿಸೋ, ಗಜವದನ ಪಾಲಿಸೋ ಲಾಲಿಸೋ, ಭಕ್ತಿಯೊಳ್ ಭಜಿಪೆನೋ ರಕ್ತಾಂಬರಧರ, ಭಕ್ತಿಯೊಳ್ ಭಜಿಪೆನೋ ರಕ್ತಾಂಬರಧರ, ಮುಕ್ತಿ ಪಥವ ತೋರೋ, ಮುಕ್ತಿ ಪಥವ ತೋರೋ, ಭಕ್ತಿಯೊಳ್ ಭಜಿಪೆನೋ ರಕ್ತಾಂಬರಧರ, ಭಕ್ತಿಯೊಳ್ ಭಜಿಪೆನೋ ರಕ್ತಾಂಬರಧರ, ಮುಕ್ತಿ ಪಥವ ತೋರೋ, ಮುಕ್ತಿ ಪಥವ ತೋರೋ, ಶಕ್ತಿ ಸ್ವರೂಪನೇ ಗಜವದನ ಪಾಲಿಸೋ ಲಾಲಿಸೋ, ಗಜವದನ ಪಾಲಿಸೋ ಲಾಲಿಸೋ, ಏಸು ದಿನಕ್ಕೆ ನಿನ್ನ ವಾಸವ ಪೊಗಳುವೆ, ಏಸು ದಿನಕ್ಕೆ ನಿನ್ನ ವಾಸವ ಪೊಗಳುವೆ, ಲೇಸ ಪಾಲಿಸೋ ನಿತ್ಯ ವಾಸವ ವಿನುತ, ಲೇಸ ಪಾಲಿಸೋ ನಿತ್ಯ ವಾಸವ ವಿನುತ. ಪೊಡವಿಯೊಳಗೆ ನಿನ್ನ ಬಿಡುವವರ್ಯಾರೋ, ಪೊಡವಿಯೊಳಗೆ ನಿನ್ನ ಬಿಡುವವರ್ಯಾರೋ, ಕಡು ಹರುಷದಿ ಕಾಯೋ ವಿಜಯ ವಿಠಲದಾಸ, ಕಡು ಹರುಷದಿ ಕಾಯೋ ವಿಜಯ ವಿಠಲದಾಸ, ಗಜವದನ ಪಾಲಿಸೋ ಲಾಲಿಸೋ. ತ್ರಿಜಗದೊಡೆಯ ಶ್ರೀ ಭುಜಗಭೂಷಣ, ತ್ರಿಜಗದೊಡೆಯ ಶ್ರೀ ಭುಜಗಭೂಷಣ, ಗಜವದನ ಪಾಲಿಸೋ ಲಾಲಿಸೋ, ಗಜವದನ ಪಾಲಿಸೋ ಲಾಲಿಸೋ ಲಾಲಿಸೋ ಲಾಲಿಸೋ. ಇದೀಗ ಇದೀಗ ಶ್ರೀಮದ್ ಭಗವದ್ಗೀತೆಯ ಐದನೇ ಅಧ್ಯಾಯದಲ್ಲಿ ಒಟ್ಟು ಇಪ್ಪತ್ತ ಒಂಬತ್ತು ಶ್ಲೋಕಗಳಿವೆ. ಇದರಲ್ಲಿ ನಾನು ಕೆಲವು ಶ್ಲೋಕಗಳನ್ನು ಪಠಿಸುತ್ತೇನೆ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ಪಂಚಮೋಧ್ಯಾಯಃ ಕರ್ಮಸನ್ಯಾಸಯೋಗಃ. ಅರ್ಜುನ ಉವಾಚ ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂ ಚ ಶಂಸಸಿ ಯಚ್ಛ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಶ್ರೀಭಗವಾನುವಾಚ ಸನ್ಯಾಸಃ ಕರ್ಮಯೋಗಶ್ಚ ನಿಶ್ರೇಯಸಕರಾವುಭೌ ತಯೋಸ್ತು ಕರ್ಮ ಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ. ಜ್ಞೇಯಃ ಸ ನಿತ್ಯಸನ್ಯಾಸಿ ಯೋ ನ ದ್ವೇಷ್ಟಿ ನ ಕಾಂಕ್ಷತಿ. ನಿರ್ದ್ವಂದ್ವೋ ಹಿ ಮಹಾಬಾಹೋ ಸುಖಂ ಬಂಧಾತ್ ಪ್ರಮುಚ್ಯತೆ. ಸಾಂಖ್ಯಯೋಗೌ ಪೃಥಗ್ ಬಾಲಾಃ ಪ್ರವದಂತಿ ನ ಪಂಡಿತಾಃ. ಏಕಮಪ್ಯಾಸ್ಥಿತಃ ಸಮ್ಯಕ್ ಉಭಯೋರ್ವಿಂದತೆ ಫಲಂ. ಯತ್ಸಾಂಖ್ಯೈಃ ಪ್ರಾಪ್ಯತೆ ಸ್ಥಾನಂ ತದ್ಯೋಗೈರಪಿ ಗಮ್ಯತೆ. ಏಕಂ ಸಾಂಖ್ಯಂ ಚ ಯೋಗಂ ಚ ಯಃ ಪಶ್ಯತಿ ಸ ಪಶ್ಯತಿ. ಸನ್ಯಾಸಸ್ತು ಮಹಾಬಾಹೋ ದುಃಖಮಾಪ್ತುಮಯೋಗತಃ. ಯೋಗಯುಕ್ತೋ ಮುನಿರ್ಬ್ರಹ್ಮ ನ ಚಿರೇಣಾಧಿಗಚ್ಛತಿ. ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮಾ ಜಿತೇಂದ್ರಿಯಃ. ಸರ್ವಭೂತಾತ್ಮಭೂತಾತ್ಮ ಕುರ್ವನ್ನಪಿ ನ ಲಿಪ್ಯತೆ. ನೈವ ಕಿಂಚಿತ್ ಕರೋಮೀತಿ ಯುಕ್ತೋ ಮನ್ಯೇತ ತತ್ವವಿತ್. ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ನನ್ ಅಶ್ನನ್ ಗಚ್ಚನ್ ಸ್ವಪನ್ ಸ್ವಶನ್ ಪ್ರಲಪನ್ ವಿಸೃಜನ್ ಗೃಹ್ಣನ್ ಉನ್ಮಿಷನ್ ನಿಮಿಷನ್ನಪಿ ಇಂದ್ರಿಯಾಣೀಂದ್ರಿಯಾರ್ಥೇಷು ವರ್ತಂತ ಇತಿ ಧಾರಯನ್ ಬ್ರಹ್ಮಣ್ಯಾಧಾಯ ಕರ್ಮಾಣಿ ಸಂಗಂ ತ್ಯಕ್ತ್ವಾ ಕರೋತಿ ಯಃ ಲಿಪ್ಯತೆ ನ ಸ ಪಾಪೇನ ಪದ್ಮಪತ್ರಮಿವಾಂಭಸಾ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಕರ್ಮಸನ್ಯಾಸಯೋಗೋ ನಾಮ ಪಂಚಮೋಧ್ಯಾಯಃ. ಈಗ ನಾನು ಪಠಿಸಿದ ಶ್ಲೋಕಗಳ ಅಧ್ಯಾಯದ ಒಟ್ಟು ಭಾವಾರ್ಥ. ಅಹಂಕಾರದಿಂದ ಹೊರಬಂದು ಫಲದಾಸೆ ಇಲ್ಲದೆ ಕರ್ಮ ಮಾಡು. ಹೇಗೆ ಕರ್ತವ್ಯ ನಿಭಾಯಿಸುತ್ತಲೇ ಫಲದಾಸೆ ಇಲ್ಲದೆ ಸನ್ಯಾಸಿಯಂತಿರುವುದು ಎಂದು ಅರ್ಜುನ ಶ್ರೀ ಭಗವಾನ್ ಕೃಷ್ಣ ಪರಮಾತ್ಮರಲ್ಲಿ ಪ್ರಶ್ನಿಸುತ್ತಾನೆ. ಇದಕ್ಕೆ ಉತ್ತರವಾಗಿ ಶ್ರೀ ಭಗವಾನ್ ಕೃಷ್ಣ ಪರಮಾತ್ಮರು, ನಿಜವಾದ ಕರ್ಮಯೋಗಿಯು ಫಲಿತಾಂಶದ ಬಗ್ಗೆ ಯೋಚಿಸದೆ ಫಲವನ್ನು ದೇವರಿಗೆ ಬಿಟ್ಟು ತಾನು ತನ್ನ ಕರ್ತವ್ಯವನ್ನು ನಿಭಾಯಿಸುತ್ತಾನೆ. ಈ ಮನಸ್ಥಿತಿಯಿಂದಾಗಿ ಆತ ಸ್ವಯಂ ನಿಯಂತ್ರಣ ಸಾಧಿಸಿ ಅಹಂಕಾರದಿಂದ ಹೊರಬರಬಲ್ಲ ಎಂದು ಶ್ರೀ ಭಗವಾನ್ ಕೃಷ್ಣ ಪರಮಾತ್ಮರು ಪಂಚಮೋಧ್ಯಾಯ ಕರ್ಮಸನ್ಯಾಸ ಯೋಗದಲ್ಲಿ ವಿವರಿಸಿದ್ದಾರೆ. ಇದೀಗ ವಚನಗಳು. ನೀರಿಂಗೆ ನೈದಿಲೆಯೇ ಶೃಂಗಾರ, ಊರಿಂಗೆ ಅರವೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ. ನಮ್ಮ ಕೂಡಲ ಸಂಗಮ ದೇವರ ಶರಣರಿಗೆ ನೌಸಲ ಶ್ರೀ ವಿಭೂತಿಯೇ ಶೃಂಗಾರ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಎಲ್ಲ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಲಸವಯ್ಯ. ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳೆಯುಂಟು ಜಂಗಮ ಕಳೆಗಿಲ್ಲ. ಕೇಳಿರಯ್ಯ ಮಾನವರೇ, ಗಂಡ ಹೆಣ್ಣಿನ ಮನಸ್ಸು ಒಂದಾಗಿದ್ದರೆ ದೇವರ ಮುಂದೆ ನಂದಾದೀವಿಗೆಯ ಉರಿಸಿದ ಹಾಗೆ. ಗಂಡ ಹೆಂಡಿರ ಮನಸ್ಸು ಬೇರಾದರೆ ಗಂಜಲದೊಳಗೆ ಹಂದಿ ಹೊರಳಾಡಿ ಒಂದರ ಮೇಲೊಂದು ಬಂದು ನೂಸಿದ ಹಾಗೆ. ಆ ಭಕ್ತನ ಕಾಯಕವೇ ಕೈಲಾಸ, ಅವನ ಒಡಲೇ ಸೇತುಬಂಧ, ರಾಮೇಶ್ವರ ಅವನ ಶಿರವೇ ಶ್ರೀಶೈಲ, ಅಂಬಿಗರ ಚೌಡಯ್ಯ. ಇದೀಗ ಕೊನೆಯದಾಗಿ ಒಂದು ವಚನ ಗಾಯನ, ರಾಗ ಅಹಿರ್ಭೈರವ್, ತಾಳ ರೂಪಕ. ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ.
ಅಂಬುಜಗೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನೆವ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನೆವ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಬೆಳಗಿನ ಚಿಂತೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಈ ದಸರಾ ಮಹೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನನಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತಹ ಆಡಳಿತಾಧಿಕಾರಿಗಳಿಗೆ ಹಾಗೂ ಮುಖ್ಯವಾಗಿ ಶೋಭಾ ಪ್ರವೀಣ್ರವರಿಗೆ ನನ್ನ ಅನಂತ ಧನ್ಯವಾದಗಳು. ಇಲ್ಲಿ ನೆರೆದು ಸಾವಕಾಶವಾಗಿ ಆಲಿಸಿದ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮತ್ತೊಮ್ಮೆ ಎಲ್ಲರಿಗೂ ದ- ದಸರಾ ಮಹೋತ್ಸವದ, ನಮ್ಮ ನಾಡ ಹಬ್ಬ ದಸರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.
ಬಾಲ ಪ್ರತಿಭೆ ವೈನವಿಯವರಿಗೆ ಅಭಿನಂದನೆಗಳು. ಈ ಅಭಿನಂದನಾ ಕಾರ್ಯಕ್ರಮಕ್ಕೆ ಮಾನ್ಯ ಬಿ ಒ ಸಾಹೇಬರು ಮಹೇಶ್ ಸರ್ ಅವರು ವೇದಿಕೆಗೆ ಬಂದು ಮತ್ತೆ ನಿರ್ಮಲಾ ಮೇಡಮ್ ಅವರು ವೇದಿಕೆಗೆ ಬಂದು ಮಗುವನ್ನ ಪ್ರೋತ್ಸಾಹಿಸಬೇಕಂತ ಕೇಳ್ಕೊಳ್ತೀನಿ. ಜೋರಾದ ಚಪ್ಪಾಳೆಯನ್ನು ತಟ್ಟಿ ಮಕ್ಕಳೇ. ನಿಮ್ಮ ಚಪ್ಪಾಳೆನೇ ಮಕ್ಕಳಿಗೆ ಶ್ರೇಯಸ್ಸು. ಮುಂದಿನ ಕಾರ್ಯಕ್ರಮ ವಿಜ್ಞಾನ ನಾಟಕ, ಸರ್ಕಾರಿ ಪ್ರೌಢಶಾಲೆ ಕುಪ್ಪರವಳ್ಳಿ, ನಂಜನಗೂಡು ತಾಲೂಕು ಮಕ್ಕಳಿಂದ.
ವೀಕ್ಷಿಸಿದ ತಮಗೆಲ್ಲರಿಗೂ ಅನಂತ ಧನ್ಯವಾದಗಳು. ತಪ್ಪದೇ ವೈನವಿ ಬಿ ಸಿಯ ಯೂಟ್ಯೂಬ್ ಚಾನೆಲ್ Chinmayi Kala Mandiraಕ್ಕೆ ತಾವೂ ಕೂಡ ಸಬ್ಸ್ಕ್ರೈಬ್ ಆಗಿ ಆಕೆಯನ್ನು ಪ್ರೋತ್ಸಾಹಿಸಿ, ಆಶೀರ್ವದಿಸಿ. ಧನ್ಯವಾದಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.